Hi, good morning everyone. ಎಲ್ಲರೂ ಹೆಂಗದಿರಿ? ಆರಾಮದಿರಿ ಅಂತ ಅನ್ಕೋತೀನಿ. ನಾನು ಆರಾಮದೀನಿ ನೋಡ್ರಿ. ನಾನು ನೋಡ್ರಿ ಇವಾಗ 8:30 ಆಗೈತೆ ನೋಡ್ರಿ. ಇವಾಗ ಎದ್ದೀನಿ ನೋಡ್ರಿ. ಇವಾಗ ಎದ್ದು ಲಾಗ ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ ನಾನು. ಮಮ್ಮಿ ಹಾಲು ಹಿಂಡತ್ತಾರ ನೋಡ್ರಿ. ನಮ್ಮ ಚಿಂಟು ಕೂತಾನ ನೋಡ್ರಿ ಅಲ್ಲಿ. ಮಮ್ಮಿ ನೋಡ್ರಿ ಹಾಲು ಬಿಸಿ ಮಾಡಕ್ಕೆ ಒಲೆ ಹೊತ್ಸಾಕತ್ತಾರ ನೋಡ್ರಿ. ಹಾಲನ್ನು ಒಲೆ ಮೇಲೆ ಬಿಸಿ ಮಾಡೋದ್ರಿಂದ ಕೆನೆ ಚಲೋ ಬರ್ತೈತೆ ನೋಡ್ರಿ. ಕೆನೆ ಚಲೋ ಬಂದ್ರೆ ಬೆಣ್ಣೆ ಚಲೋ ಬರ್ತೈತೆ ರೀ. ಅದಕ್ಕೆ ಒಲೆ ಮೇಲೆ ಕಾಸ್ತೀವಿ ನೋಡ್ರಿ ನಾವು. ನಾವು ನಾಷ್ಟಕ್ಕೆ ಸೂಸ್ಲಾ ಮಾಡೀವಿ ನೋಡ್ರಿ ಇವತ್ತು. ಮಮ್ಮಿ ಪಪ್ಪನೂ ಊರಿಗೆ ಹೊಂಟಾರಿ, ಅದಕ್ಕೆ ಲಘುನೇ ನಾಷ್ಟ ಮಾಡೀವಿ ನೋಡ್ರಿ.
ಇದು ನೋಡ್ರಿ, ಇದು ರೂಮ್ ಕ್ಲೀನ್ ಮಾಡ್ಕೊಳತ್ತೀನಿ ನಾನು. ನಮ್ದು ಸಜ್ಜಿ ಅದು ರಾಸಿ ಮಾಡಿದ್ದೆಲ್ಲ ಪಡ್ಸಾಲೆಗೊಳಗೆ ಇದ್ದು ರೀ. ಮೊನ್ನೆ ಮಳೆ ಬರೋಣ ಎಲ್ಲ ಒಳಗೆ ಹಾಗೆ ಜಗ್ಗಿ ಜಗ್ಗಿ ಇಟ್ಟಿದ್ದೆ ರೀ. ಇದು ಕ್ಲೀನ್ ಮಾಡತ್ತೀನಿ ನೋಡ್ರಿ ಇದು ರೂಮ್ ನಾನು. ಇವು ರಾಸಿ ಮಾಡಕ್ಕಂತ ತೆಗ್ದಿದ್ವಿ ರೀ ಇಲ್ಲಿ ಸರ್ಜ ಮೇಲಿದ್ದು. ಈಗ ನಂದು ಕೈ ನೆಲ್ಕುದಿಲ್ಲ ಅಂತೇಳಿ ಇಲ್ಲೇ ಇಟ್ಟಿನಿ ರೀ ನಾನು. ಆಮೇಲೆ ನಮ್ಮ ಅಣ್ಣದು ಯಾರೇ ಬಂದ್ರೆ ಅವ್ರ ಕಡೆ ಇಲ್ಲಿ ಮ್ಯಾಲೆ ಇಡಿಸ್ಕೋಬೇಕು ನೋಡ್ರಿ ಇಲ್ಲಿ. ಇದು ರೂಮ ಕ್ಲೀನ್ ಮಾಡಿದೆ ನೋಡ್ರಿ. ಇಷ್ಟ ಬಟ್ಟೆ ಮಡಚಿಡ್ಬೇಕ್ರಿ.
ನಮ್ದು ನಾಷ್ಟ ಅದೆಲ್ಲ ಆಯ್ತು ನೋಡ್ರಿ. ಇವಾಗ ಬಾಂಡೆ ತಿಕ್ಬೇಕು ನೋಡ್ರಿ. ಇಲ್ಲೇ ಬಟ್ಟೆ ನೆನ್ಸಿ ನೋಡ್ರಿ, ಬಾಂಡೆ ತಿಕ್ಕೊಳತನ ನೆನಿಲ್ಲ ಅಂಥೇಳಿ.
ಬಾಂಡೆ ತಿಕ್ಕೋದಾಯ್ತು ನೋಡ್ರಿ. ಟೈಮ್ 12 ಗಂಟೆ ಆಗೈತೆ ನೋಡ್ರಿ ಇವಾಗ. ಇಷ್ಟ ಬಟ್ಟೆ ತೊಳಿಬೇಕು ನೋಡ್ರಿ ಈಗ. ಸಂಡೇ ಅಲ್ರಿ, ಅದಕ್ಕೆ ಕೆಲಸ ಲೇಟ್ ಆಗೈತೆ ನೋಡ್ರಿ. ನಾನು 8:30ಗೆ ಎದ್ದಿ ನೋಡ್ರಿ. ಬಟ್ಟೆ ಅದು ತೊಳೆದಾಯ್ತು ನೋಡ್ರಿ. ಈಗ ಟೈಮ್ 1 ಗಂಟೆ ಆಗೈತೆ ನೋಡ್ರಿ. ಇನ್ನೂ ಅಡುಗೆ ಮಾಡ್ಬೇಕ್ರಿ ಮಧ್ಯಾಹ್ನಕ್ಕೆ ಏನಾರೇ. ಮಮ್ಮಿ ಪಾಪ ಅಂತ ಊರಿಗೆ ಹೋಗ್ಯಾರ್ರಿ, ನಮಗಷ್ಟೇ ಮಾಡ್ಕೋಬೇಕು ನೋಡ್ರಿ ಅಡುಗೆ. ಆಡುಗಳಿಗೆ ನೀರು ಕುಡ್ಸತ್ತೀನಿ ನೋಡ್ರಿ. ನೀರು ಕೊಡಲಾಗೈತೆ ನೋಡ್ರಿ ಇದು. ಕುಡಿ ಕುಡಿ. ಇದೆಷ್ಟು ಕ್ಯೂಟ್ ಐತೆ ನೋಡ್ರಿ ಇದು. ಇಷ್ಟು ಸೈಲೆಂಟ್ ಐತಲ್ರಿ ಇದು, ಭಾಳ ಸೈಲೆಂಟ್ ಐತೆ ನೋಡ್ರಿ ಇದು. ತಂಪೈತಲ್ರಿ, ಅದಕ್ಕೆ ಇದನ್ನು ನೀರು ಕುಡಿಲಿಲ್ಲ ನೋಡ್ರಿ. ಇದು ಆಡು ಕುಡಿಲಿಲ್ಲ, ಇದೊಂದೇ ಆಡು ಕುಡಿತು ನೋಡ್ರಿ ನೀರು. ಇದು ನೋಡ್ರಿ, ನೀರು ಕುಡಿ ಅಂದ್ರೆ ಬಕೆಟ್ ನೆಕ್ಕಾತೈತೆ ನೋಡ್ರಿ. ಪಿ ಪಾಣಿ ಪಿ ಪಿ.
ನೋಡ್ರಿ, ಮತ್ತೆ ಸ್ವಲ್ಪ ನೀರು ಕುಡೋದ ಬಕೆಟ್ ನಿಕ್ಕಾತಿತ್ತು ನೋಡ್ರಿ. ಇವಾಗ ಎಮ್ಮೆ ಕುಡ್ಸಾತೀನಿ ನೋಡ್ರಿ ನೀರು. ಮಮ್ಮಿ ಅದು ಎಲ್ಲರೇ ಊರಿಗೆ ಹೋದ್ರಂದ್ರೆ ನನ್ನ ಡ್ಯೂಟಿ ನೋಡ್ರಿ ಇದು. ಪಪ್ಪ ಇದ್ರೆ ಪಪ್ಪ ಮಾಡ್ತಾರೆ, ಪಪ್ಪ ಮಮ್ಮಿ ಇಬ್ಬರು ಒಮ್ಮೆ ಹೋದ್ರೆ ನಾನು ಮಾಡ್ಬೇಕು ನೋಡ್ರಿ ಕೆಲಸ. ಇವತ್ತು ಸಂಡೇ ಅಲ್ರಿ, ಸೂಟಿ. ಇಲ್ಲಾಂದ್ರೆ ಸ್ಕೂಲ್ ಇತ್ತಂದ್ರೆ ಮತ್ತೆ ಸ್ಕೂಲ್ ಬಿಡಬೇಕಾಗಿತ್ತು ರೀ. ಇವತ್ತು ಸಂಡೇ ಐತಿ, ಊರಿಗೆ ಹೋಗಾರ, ಅದಕ್ಕೆ ಎಲ್ಲ ನಾನು ಮಾಡತ್ತೀನಿ ನೋಡ್ರಿ ಕೆಲಸ. ಇದು ಎಮ್ಮೆ ಕುಡ್ಸಿದೆ ರೀ, ಇನ್ನೂ ಒಂದು ಆಕಳಿಗೆ ಕುಡಿಸ್ಬೇಕು. ಆಮೇಲೆ ಇನ್ನೊಂದು ಎಮ್ಮೆ ಐತ್ರಿ, ಅದಕ್ಕೂ ಕುಡಿಸ್ಬೇಕು. ಆ ಕಡೆ ಹಿಂದೆ ಕಟ್ಟಿ ಹೋಗ್ಯಾರಿ ಮನೆ ಹಿಂದೆ, ಅಲ್ಲಿ ಹೋಗಿ ನೀರು ಕುಡಿಸ್ಬೇಕು ನೋಡ್ರಿ ಈಗ. ಇದು ನಮ್ಮ ಮೆಕ್ಕೆಜೋಳ ಒಳಗಿಂದ ಮೇವು ತೆಗೆದಿಟ್ಟು ಹೋಗ್ಯಾರ ನೋಡ್ರಿ ಸಣ್ಣ ಸಣ್ಣ ಪಾಪ. ಅದನ್ನು ಎಮ್ಮಿಗೆ ಹಾಕ್ತೀನಿ ನೋಡ್ರಿ ನಾನು. ಮಳೆ ಬಂದೈತಲ್ರಿ, ಅದಕ್ಕೆ ನೋಡ್ರಿ ಇದೆಲ್ಲ ರಾಡಿ ರಾಡಿ ಆಗಿತ್ತು ನೋಡ್ರಿ ನೀವು. ಏಯ್, ಎಮ್ಮಿಗೆ ನೀರು ಕುಡ್ಸಕ್ಕೆ ಹೊಂಟೀನಿ ನೋಡ್ರಿ ನಾನು. ಇಲ್ಲೇ ಮನೆ ಸೈಡ ಕಟ್ಟಿ ಹೋಗ್ಯಾರ ನೋಡ್ರಿ ಇದು ಎಮ್ಮಿ. ಅದಕ್ಕೂ ನೀರು ಆಗೈತೆ ನೋಡ್ರಿ ಪಾಪ. ಇದನ್ನು ನಾವು ಹೊಸ ತಂದು, ಅಂದ್ರೆ ಕೊಂಡು ತೊಗೊಂಡಿವಿ ನೋಡ್ರಿ, ಹೊಸಾದ ತೊಗೊಂಡಿವಿ ಅನ್ನತ್ತೀನಿ ನಾನು. ಅದು ನೋಡ್ರಿ ಮೇವು ತೆಗ್ಸಿವಿ ನೋಡ್ರಿ ನಾವು ಆಕಳಿಗೆ ಮತ್ತು ಎಮ್ಮೆಗೆ. ಒಂದು ಅಚ್ಚ ಕಡೆ ಹೊಲದಾಗ ಮೆಕ್ಕೆಜೋಳ ಹಾಕಿದ್ವಿ ರೀ, ಅದನ್ನು ಮೇವು ಮಾಡ್ಕೊಂಡಿವಿ ನೋಡ್ರಿ. ಎಮ್ಮೆಗೆ ನೀರು ಆಗಿತ್ತು ನೋಡ್ರಿ, ನನಗೆ ನೆನಪೇ ಇರಲಿಲ್ಲ. ಮತ್ತು ಅಲ್ಲಿ ಆಡುಗಳಿಗೆ ಕುಡ್ಸಿದೆ ಅಲ್ರಿ ನೋಡ್ರಿ, ಇದು ಇಷ್ಟು ಕುಡ್ದ ಚಲ್ ಬೇಕನ್ನತೈತಿ. ಅಲ್ಲೇ ಆಕಳಿ ಕಟ್ಟ್ಯಾರ ನೋಡ್ರಿ, ಅದಕ್ಕೂ ನೀರು ಕುಡಿಸ್ಬೇಕು ನೋಡ್ರಿ. ಬಿಸಿಲಂತೂ ಭಾಳ ಐತಿ ಇವತ್ತು, ಮತ್ತೆ ಮಳೆ ಬರ್ತೈತಿ ನೋಡ್ರಿ. ಈ ಕಡೆ ಶೇಂಗಾ ಹಾಕಿವಿ ನೋಡ್ರಿ ನಾವು, ಶೇಂಗಾಕ್ಕಿಂತ ಹುಲ್ಲೇ ಜಾಸ್ತಿ ಬೆಳ್ದೈತಿ ನೋಡ್ರಿ. ಈ ಕಡೆ ಅಂತೂ ಶುಂಠಿ ಐತಿ, ನಾ ತೋರ್ಸಿನಿ ಹಿಂದಿನ ವಿಡಿಯೋ ಒಳಗೆ. ಆ ಕಡೆ ಮೆಕ್ಕೆಜೋಳ ಐತ್ರಿ ನೋಡ್ರಿ ನಮ್ಮ ಮನೆ. ಏಯ್ ಸುಮ್ ಕುಡಿಯಾ ನೀನು ನೀರು. ಇದನ್ನು ಹೊಡಿದಿಲ್ಲ ನೋಡ್ರಿ, ಶಾಣೆ ಐತಿ. ನಾವು ಎಷ್ಟು ಹೊಸಾದ್ ಕೊಂಡು ತರ್ತೀವಲ್ರಿ ಅವೆಲ್ಲ ಶಾಣೆನೇ. ಕರೆಕ್ಟ್ ರೀ. ಬ್ಯಾಸ್ಗೆ ಸೂಟಿ ಒಳಗೆ ಒಂದು ತಂದಿದ್ವಿ ರೀ ನಾವು, ಅದನ್ನು ಮಾರಿಬಿಟ್ವಿ ನೋಡ್ರಿ. ಮತ್ತು ಇದನ್ನೊಂದು ತಂದಾರ ನೋಡ್ರಿ ಈಗ. ನಮ್ಮ ಜಿಮ್ಮಿನ ನೋಡ್ರಿ ಎಷ್ಟು ಆರಾಮ್ ಮಲ್ಕೊಂಡೈತಿ. ಇವಾಗ ಆಕಳಿಗೆ ಒಯ್ಯಾಕತ್ತೀನಿ ನೋಡ್ರಿ ನೀರು ನಾನು.
ಇದು ಸ್ವಲ್ಪ ಹೊಡಿತೈತ್ರಿ, ನನಗೆ ಅಂಜಿಕೆನೇ ಬರ್ತೈತಿ. ನೋಡ್ರಿ, ಇಲ್ಲಿ ಶೇಂಗಾ ಹಾಕಿವಿ ನಾವು. ಶೇಂಗಾಕ್ಕಿಂತ ಜಾಸ್ತಿ ಕಸಾನೇ ಐತಿ ನೋಡ್ರಿ ಇಲ್ಲಿ. ಇದು ನೋಡ್ರಿ. ಮಳೆ ಆಗೈತಿ ನೋಡ್ರಿ ನಿನ್ನೆ. ಚಲೋ ಆಗೈತ್ರಿ ನಮ್ಮ ಶೇಂಗಾಕ್ಕೆ ಮಳೆ. ನೋಡ್ರಿ, ಅಲ್ಲಿ ಫುಲ್ ಅಲ್ಲಿದಿಂದ ಈ ಕಡೆ ಇಷ್ಟೆಲ್ಲ ಶೇಂಗಾ ಹಾಕಿವಿ ನೋಡ್ರಿ ನಾವು. ಇಲ್ಲಿಷ್ಟು ಹಾಕಿ ಮತ್ತು ಈ ಕಡೆ ಶುಂಠಿ ಇಷ್ಟೇನು ಕಾಣತೈತಲ್ರಿ ಶುಂಠಿ, ಶುಂಠಿದಿಂದ ಆ ಕಡೆ ಶೇಂಗಾನೇ ಐತ್ರಿ. ಅಲ್ಲಿನೂ ಕಸಾನೇ ಜಾಸ್ತಿ ಐತಿ ನೋಡ್ರಿ. ನಾವು ಶೇಂಗಾ ಲಘುನೇ ಹಾಕಿದ್ವಿ ಅಂದ್ರೆ ಅಕ್ಟೋಬರ್ ಸೂಟಿ ಒಳಗೆ ಹರ್ಕೊಳಕ್ಕೆ ಬರ್ತೈತ್ರಿ. ಬಟ್ ಸ್ವಲ್ಪ ನಾವು ಲೇಟ್ ಮಾಡಿ ಹಾಕಿವಲ್ರಿ, ಅದಕ್ಕೆ ಇನ್ನೂ ಭತ್ತ ಆಗಿಲ್ರಿ ಅವು. ದೀಪಾವಳಿ ತನಕ ಬರ್ತಿರ್ಬೋದು ರೀ, ನನಗೂ ಏನು ಗೊತ್ತಿಲ್ಲ ಅಷ್ಟೆ. ಇದು ನೋಡ್ರಿ, ಕಸಾನೇ ಜಾಸ್ತಿ ಐತೆ ನೋಡ್ರಿ ಶೇಂಗಾ ಕಿತ್ಲು.
ಆಕಳಿಗೆ ಹತ್ತಿ ಕಸ ಹಾಕಿದೆ ನೋಡ್ರಿ ಈವ್ನಿಂಗ್ ಟೈಮ.
ಟೈಮ್ 5 ಗಂಟೆ ಆಗೈತೆ ನೋಡ್ರಿ. ಮಳೆ ಬರತೈತೆ ನೋಡ್ರಿ ನಮ್ಮ ಸೈಡ. ಜೋರು ಬರಾತಿಲ್ರಿ, ಚಿಟಿ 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 ಬರತೈತ್ರಿ ಮಳಿ. ಯವ್ವ, ಇದಕ್ಕೆ ಇವತ್ತು ಊಟನೇ ಹಾಕಿಲ್ಲ ನೋಡ್ರಿ. ಪಡ್ಸಾಲೆ ಒಳಗೆ ಹನಿ ಹನಿ ಬರತೈತೆ ನೋಡ್ರಿ. ಈವ್ನಿಂಗ್ ಟೈಮ್ ವ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ ನಾನು. ಚಹಾ ಮಾಡತ್ತೀನಿ ನೋಡ್ರಿ. <laughs> ಮೊದಲ ಸ್ವಲ್ಪ ಬ್ಲ್ಯಾಕ್ ಟೀ ಮಾಡ್ಕೊಂಡಿವ್ರಿ, ಅದಕ್ಕೆ ಸ್ವಲ್ಪ ಹಾಲು ಹಾಕತ್ತೀವಿ ನೋಡ್ರಿ. ಕೆನೆ ಬೀಳ್ತೈತ್ಲೆ.
ಸಾಕ್ಲಾ?
ಸಾಕು ಸಾಕು ಬಿಡ. ಸ್ವಲ್ಪ ಚಾಪುಡಿ ಹಾಕ್ಬೇಕ್ಲೆ. ಮಳೆ ಜೋರೇ ಬಂತವ.
ಸರಿ.
ನೋಡ್ರಿ, ಇಲ್ಲಿಂದ ಮಳೆ ಬರೋದು ಕಾಣತೈತಿ ನೋಡ್ರಿ. ಚಾ ರೆಡಿ ಆಯ್ತು ನೋಡ್ರಿ. ಬರ್ರಿ ಎಲ್ಲರೂ ಚಾ ಕುಡಿಯೋಣಂತ. ಮಳೆ ಬಂದೈತೆ ನೋಡ್ರಿ. ಇದ ಹೊರಗೆ ಮಳೆ ಬಂದೈತಲ್ರಿ, ಅದಕ್ಕೆ ಇಲ್ಲೊಂದು ಚರಿ ಕಟ್ಕೊಂಡ ಬಟ್ಟೆ ಹಾಕೊಂಡಿವಿ ನೋಡ್ರಿ. ಈಗ ನಾನು ಕಸ ಹೊಡ್ಕೊಳಕತ್ತೀನಿ ನೋಡ್ರಿ ಈವ್ನಿಂಗ್ ಟೈಮ. ಬೆಡ್ರೂಮ್ ಸೆ ಜಾಡ್ಸಾನ ಈ ಕರ ಧಾಳ. ಜಿಮ್ಮಿ, ಜಿಮ್ಮಿ, ಕಾಣ್ ಕರ್ರಿ. ಕಸ ಹೊಡ್ಕೊಳತ್ತೀನಿ ನೋಡ್ರಿ ನಾನೀಗ. ಸ್ವಲ್ಪ ಹಸಿ ಶೇಂಗಾ ತಿಂದಿದ್ದೆ ನೋಡ್ರಿ, ನಮ್ಮ ದೊಡ್ಡಮ್ಮ ಕೊಟ್ಟು ಕಳ್ಸಿದ್ರು. ಇದು ಪಂಪ್ ಒಂದ ಹೊರಗೆ ಇಟ್ಟಾರ ನೋಡ್ರಿ. ನಿನ್ನೆ ಔಷಧ ಹೊಡಿಬೇಕಂತ ತೆಗ್ದಿದ್ದರಿ, ಮತ್ತು ಮಳೆ ಬರೋಣ ಹಂಗೆ ಇಟ್ಟಾರ ನೋಡ್ರಿ. ಔಷಧ ಹೊಡೋದು ಏನೂ ಉಪಯೋಗ ಆಗಿಲ್ಲ ಅಂಥೇಳಿ. ಎಮ್ಮಿಗ ಮೇವು ಹಾಕೊಂಡ್ರಿ ಈಗ.
ಎಮ್ಮೆಗೆ ಹತ್ತಿ ಕಸ ಹಾಕಕ್ಕೆ ಹೊಂಟೀನಿ ನೋಡ್ರಿ ನಾನು. ಜಿಮ್ಮಿ, ಓಯ್ ಜಿಮ್ಮಿ. ಅಯ್ಯೋ, ಎಮ್ಮಿ ಬಿಚ್ಕೊಂಡು ಹೋಗೋದು ತಿಳ್ಕೊಂಡೆ ನೋಡ್ರಿ ನಾನು. ಫುಲ್ ಆ ಕಡೆ ಹೋಗೈತೆ ನೋಡ್ರಿ ಅದು. ನೋಡ್ರಿ ಹೆಂಗೆ ಓಡಿ ಬರ್ತೈತಿ. ಹೋ ಹೋ, ಹೋ. ತಿನ್. ಇಕ್ಕ ಎಲ್ಲಿ ಸಿಕ್ಕೊಂಡು, ಅಯ್ಯೋ ಅಯ್ಯೋ, ಬಿಚ್ಕೊಂಡು ಬಿಟ್ಟೈತೇನಿದು? ಹಾಂ ಹಾಂ ಹಾಂ, ತಿನ್. ಬಿಚ್ಕೊಂಡು ಬಿಟ್ಟೈತೆ ನೋಡ್ರಿ, ಇದನ್ನು ಕಟ್ಟಬೇಕೀಗ. ಓಯ್, ಜಕ್ಕೋತೈತೆ ನೋಡ್ರಿ ಇದು ಕೈಯಾಗಿಂದ. ಇವಾಗ ಅಡುಗೆ ಸ್ಟಾರ್ಟ್ ಮಾಡಿ ನೋಡ್ರಿ. ಮತ್ತು ಜಿಗಿಗೆ ನೀರು ಇಟ್ಕೊಂಡೆ ನೋಡ್ರಿ ನಾನು.
ಹಿಟ್ಟನ್ನು ನಾದ್ಕೊಳತ್ತೀನಿ ನೋಡ್ರಿ ನಾನೀಗ ರೊಟ್ಟಿ ಮಾಡಕ್ಕೆ. ಹಿಟ್ಟು ನಾದೋತನ ಹಂಚಿಟ್ಕೊಂಡು ಶೇಂಗಾ ಹುರ್ಕೊಂಡಿವಿ ನೋಡ್ರಿ ಸ್ವಲ್ಪ. ಇವಾಗ ರೊಟ್ಟಿ ಮಾಡತ್ತೀನಿ ನೋಡ್ರಿ ನಾನು.
ಸಂಡೇ ಸ್ಪೆಷಲ್ ಮೀನು ತಂದೀವಿ ನೋಡ್ರಿ ನಾವು. मालूम भी नहीं बनी, कम करे एक पीट रही ಇದು. ಸ್ವಚ್ಛಂಗಿ ತೊಳ್ಕೊಳತ್ತೀವಿ ನೋಡ್ರಿ. ಇಲ್ಲ ಬಾಯ್, miss you Chintu full day. ಬರೀ ತಿರ್ಗ್ಯಾಡಕ್ಕೆ ಹೋಗ್ತಿದ್ದಿಲ್ಲ, ಬಿಜಾಪುರ ತಿರ್ಗ್ಯಾಡ್ ಬಂದು. ಏನೈತಿ ತೋರಿಸ್ಲಾ ನನಗೂ ಸ್ವಲ್ಪ? ಶಾಣೆ ಇಲ್ಲ, ಎಲ್ಲೆಲ್ಲಿ ತಿರ್ಗ್ಯಾಡ್ದಿ? ಕುಕ್ಮ ಹಚ್ಕೊಂಡಿಲ್ಲ, ಯಾರು ಹಚ್ಚಾರಿದ? ಮಮ್ಮಿ, ಏನು ತಂದಿ? ಇದಕ್ಕೇನಂತಾರೆ ಹೇಳ್ಬಾ ನೋಡು ನಿಲ್ಲಿ. ಹೆಸರು ಗೊತ್ತಿಲ್ಲ.
ಮೀನನ್ನು ಸ್ವಚ್ಛ ತೊಳ್ಕೊಂಡು ನೋಡ್ರಿ.
ನೋಡ್ರಿ ನಮ್ಮ ಚಿಂಟು ಏನು ತಿನ್ನತ್ತೀವಿ ಚಿಂಟು? ಏನ? ಹೌದೇನ? ಇಷ್ಟ ಏ ನಿನಗ? ಒಂದು ಉಳಿಸ್ಬೇಡ ಯಾರಿಗೂ ತಿನ್ನಕ್ಕ, ಉಳಿಬಾರ್ದು ನೋಡು. ಕಲರ್ ಭಾರಿ ಐತ್ಲಾ?
ಇಲ್ಲ, ಚಲೋ ಇಲ್ಲ.
ಒಂದು ಫುಲ್ ತಿಂತಿ ಈಗ ಮಾದಿ ತೋ ಸಾರಿ ಖಾವತ್ ಕಚೆ.
ಮಮ್ಮಿ ಏನು ತಿನ್ಸಿಲ್ಲ ಇವತ್ತು? ನಿನಗೇನು ತಿನ್ಸಿಲ್ಲ? ಹಾಂ. काई? काई खरायस? काई खराय का नी? ದೋಸೆ. ನೋಡ್ರಿ, ಮೀನಿನ ಸಾಂಬಾರ್ ಮಾಡತ್ತೀವಿ, ಎಣ್ಣೆ ಹಾಕೊಳತ್ತೀವಿ ನೋಡ್ರಿ ಫಸ್ಟ್. ಹೇ, ಬೇಕು ಸುಮ್ ಕೂಡ. ಇದ್ರೊಳಗೆ ಸ್ವಲ್ಪ ಅರಿಶಿನ ಹಾಕೊಳತ್ತೀವಿ ನೋಡ್ರಿ. ಗಪ್ಪಣಿ. ಎಣ್ಣೆ ಕಾಯ್ಬೇಕು ನೋಡ್ರಿ ಸ್ವಲ್ಪ. ಸ್ವಲ್ಪ ಖಾರ ಹಾಕೊಳತ್ತಾರ ನೋಡ್ರಿ, ಅವ್ರ ಸ್ಟೈಲ್ ನೋಡ್ರಿ ಇದು. ನೋಡ್ರಿ, ಎಣ್ಣೆ ಒಳಗೆ ಖಾರ ಹಾಕ್ಯಾರ ನೋಡ್ರಿ ಈಗ. ಇವಾಗ ನೀರು ಹಾಕೊಳತ್ತಾರ ನೋಡ್ರಿ ಸ್ವಲ್ಪ. ಸ್ವಲ್ಪ ನೀರು ಹಾಕಿ ಈಗ ಉಪ್ಪು ಹಾಕೊಳತ್ತಾರ ನೋಡ್ರಿ. तार आळती पर तू घाल नी. ಈಗ ಟೊಮೆಟೊ ಹಾಕೊಂಡಾರ ನೋಡ್ರಿ. <laughs> पाळंदाज के तो कानी का जावा। और ऐसे केन का बेजार बा। ಇವಾಗ ಮೀನು ಹಾಕೊಳತ್ತಾರ ನೋಡ್ರಿ. मन माईनगड रांधेन आणि तार देखन शिकली रे अभी। हवा। माणे रसा पी तू कमी जास। इंडा का लाय कोणती को मैं केन मालूम।
ನೋಡ್ರಿ, ನೀರು ಹಾಕ್ಕೊಂಡಿವಿ ನೋಡ್ರಿ. ನಮ್ಗೆ ಎಷ್ಟು ಸಾಂಬಾರು ಬೇಕಲ್ರಿ, ಅದಕ್ಕಿಂತ ಸ್ವಲ್ಪ ಜಾಸ್ತಿ ನೀರು ಹಾಕೋಬೇಕು ನೋಡ್ರಿ. ಯಾಕಂದ್ರೆ ಮೀನು ಅದ್ರೊಳಗೆ ಬೆಂದ ನೀರು ಕಡಿಮೆ ಆಗ್ತೈತಿಲ್ರಿ, ಅದಕ್ಕೆ ಸ್ವಲ್ಪ ಜಾಸ್ತಿ ನೀರು ಹಾಕೊಳ್ಳೋದು ನೋಡ್ರಿ.
सुको। इकडं मोठं होतं, बोला होणार.
ಇದು ನೋಡ್ರಿ, ಮೀನಿನ ಸಾಂಬಾರ ರೆಡಿ ಆಗೈತೆ ನೋಡ್ರಿ. ಇದಕ್ಕೆ ಸ್ವಲ್ಪ ಅಜ್ವಾನ್ ಹಾಕತ್ತಾರ ನೋಡ್ರಿ ಮಮ್ಮಿ.
ನಮ್ದು ಊಟ ಆಯ್ತು ನೋಡ್ರಿ. ಊಟ ಆದಮೇಲೆ ಕಿಚನ್ ರೂಮ್ ಎಲ್ಲ ಕ್ಲೀನ್ ಮಾಡ್ಕೊಂಡಿವಿ ರೀ, ಮತ್ತು ಬಾಂಡೆ ತಿಕ್ಕೊಂಡಿವಿ ನೋಡ್ರಿ. ಯಾರ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಸಪೋರ್ಟ್ ಮಾಡಿರಿ. ಮತ್ತು ಸಿಗೋಣಂತ್ರಿ ನೆಕ್ಸ್ಟ್ ವ್ಲಾಗ್ ಒಳಗೆ. Thank you, bye.